Hi hello guys, welcome to my channel. So ಇದು ಬಂದ್ಬಿಟ್ಟು ಅನದರ್ ಟ್ರಾವೆಲಿಂಗ್ ವ್ಲಾಗ್. ಸೊ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂದರೆ dharmasthala ಕ್ಕೆ ಹೋಗ್ತಾ ಇದ್ದೀವಿ.
ಡೆವಲಪ್ ಆಗಿದ್ದಾರೆ.
ಸೊ ನನಗೆ ಲಾಸ್ಟ್ ವಿಡಿಯೋ ನಾನು ಏನು ಮಾಡಿದ್ದೆ, ತುಂಬಾ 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 ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. So thank you so much. So ready ಆಗಿದ್ದೀವಿ. ಸೊ ಬನ್ನಿ, ಹೋಗ್ತಾ ನಾನು ಮಾತಾಡ್ತೀನಿ.
ಸೊ ಗೈಸ್, ಈ ವಿಡಿಯೋದಲ್ಲಿ ನಾವು dharmasthala ದ ಸುತ್ತಮುತ್ತ ಇರುವಂಥ ಪ್ಲೇಸಸ್, ಅಂದರೆ ನಮಗೆ ಗೊತ್ತಿಲ್ಲದಿರುವಂಥ ಪ್ಲೇಸಸ್ನ ನಾನು ಇಲ್ಲಿ ತೋರಿಸ್ತೀನಿ. ಸೊ ನಾವು ಮಾರ್ನಿಂಗ್ 9 ಓ ಕ್ಲಾಕ್ ಮನೆ, 9:45 ಏನೋ ಆಗಿತ್ತು ಮನೆ ಬಿಟ್ಟಾಗ. ಸೊ 2 ಡೇಸ್ ನಿಮ್ಮ ಮೈಂಡನ್ನ ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳೋದಕ್ಕೆ 2 ಡೇಸ್ ನೀವೇನಾದರೂ ಹೊರಗಡೆ ಹೋಗಬೇಕು ಅಂತ ಇದ್ದರೆ dharmasthala ಸೈಡು. ಸೊ ಫಸ್ಟು ನಾವು ಮನೆಯಿಂದ ಹೊರಟಿದ ತಕ್ಷಣ ಫಸ್ಟು ಸೌತಡ್ಕ ಗಣಪತಿ, ಅಂದರೆ ಗಂಟೆ ಗಣಪತಿ ಅಂತಲೂ ಕರೀತಾರೆ. ಸೊ ನಾವು ಆ ಪ್ಲೇಸ್ನ ನಾವು ವಿಸಿಟ್ ಮಾಡಿದ್ವಿ. ಸೊ ಇಲ್ಲಿನ ವಿಶೇಷತೆ ಏನಂತಂದರೆ, ಇಲ್ಲಿ ನಾವು ಏನೇ ಅಂತ ಅರಸ್ಕೊಂಡ್ರು, ಏನಾದರೂ ಹರಕೆ ಮಾಡ್ಕೊತೀವಲ್ವ, ಸೊ ಅದಾದಮೇಲೆ ನಾವು ಇಲ್ಲಿ ಗಂಟೆನ ಕಟ್ಟೋ ಅಂಥ ಪದ್ಧತಿ ಇದೆ. ಸೊ ನೀವು ಏನಾದರೂ ಅಂದ್ಕೊಂಡಿದ್ದಾದಮೇಲೆ ಅದೇನಾದರೂ ಹರಕೆ ಆರಿದ, I mean ಅದು ಪೂರೈಸುತ್ತಲ್ವ, ಸೊ ಅದಾದಮೇಲೆ ನೀವು ಬಂದು ಇಲ್ಲಿ ನಿಮ್ಮ ಹರಕೆ ಏನಿದೆಯೋ ಅದನ್ನು ತೀರಿಸ್ಬೇಕಾಗತ್ತೆ. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು dharmasthala ಸೈಡ್ ಬಂದರೆ ನಿಮಗೆ ರೈಟ್ ಸೈಡಲ್ಲಿ ಶ್ರೀರಾಮಂದು ನೀವು ದೊಡ್ಡದಾಗಿರುವಂಥ ಒಂದು ದೇವಸ್ಥಾನ ನೋಡ್ಬೋದು. ಸೊ ಇಲ್ಲಿ ಒಳಗಡೆ ಇದು ಮಾಡೋದಕ್ಕೆ, ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲ. ಸೊ ಹೊರಗಡೆಯಿಂದ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿನ ವಿಶೇಷತೆ ಏನಂತಂದರೆ, ನವದುರ್ಗೆಯರದು, ಅಂದರೆ ಚಾಮುಂಡೇಶ್ವರಿ 9 ಅವತಾರ ಇದೆಯಲ್ವ, ಸೊ ಅದರದ್ದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮತ್ತು ನವಗ್ರಹಗಳದ್ದು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮತ್ತು ಸಾಯಿಬಾಬಾ ಅವ್ರದ್ದು ಮತ್ತು ವಿಗ್ರಹಗಳು ಸಹ ಇಲ್ಲಿ ತುಂಬಾ ಚೆನ್ನಾಗಿದೆ. ಫುಲ್ಲು ಒಳಗಡೆ ಹೋದರೆ ತುಂಬ ಪೀಸ್ಫುಲ್ ಅಂತ ಅನಿಸುತ್ತೆ, ತುಂಬ ಸೈಲೆಂಟಾಗಿರುತ್ತೆ. ಸೊ ನಾವು ಅಲ್ಲಿಂದ ನಾವು ಮುಗಿಸ್ಕೊಂಡು ಮತ್ತೆ ನಾವು dharmasthala ಕ್ಕೆ ಬಂದ್ವಿ. ಸೊ ನೀವು ಇದನ್ನು ಸ್ಕಿಪ್ ಮಾಡ್ಬೋದು, ಟೈಮ್ನ ವೇಸ್ಟ್ ಮಾಡಬಾರ್ದು ಅಂತ ಅಂದರೆ. ಸೊ ನಮಗೆ ಇಲ್ಲಿ ದೇವಸ್ಥಾನ ಓಪನ್ ಇರುತ್ತೆ ಅಂದ್ಕೊಂಡು ಬಂದ್ವಿ. ಸೊ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿದ್ದು. ನಾವು ಬಂದಾಗ 3 ಗಂಟೆ ಆಗಿತ್ತು. ನೋಡ್ಬೋದು, ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ ಅದು HMT ವಾಚಲ್ಲಿ. ಸೊ ಇಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಊಟ ತಿನ್ಕೊಂಡು ಸೊ ಸ್ಟ್ರೈಟ್ ನಾವಿವಾಗ ಕಾರಿಂಜೇಶ್ವರ ದೇವಸ್ಥಾನ. ಇದು ಎಲ್ಲೂ ಯಾರಿಗೂ ಗೊತ್ತಿಲ್ಲ ಈ ಪ್ಲೇಸ್ ಬಂದ್ಬಿಟ್ಟು, ಈ ಪ್ಲೇಸ್ ಎಕ್ಸಾಕ್ಟಾಗಿ. ಸೊ ಇದು dharmasthala ದಿಂದ 36 ಕಿಲೋಮೀಟರ್ಸ್ ಆಗುತ್ತೆ, ಮತ್ತು ಬೆಳ್ತಂಗಡಿಯಿಂದ 24 ಕಿಲೋಮೀಟರ್ಸ್ ಆಗುತ್ತೆ. ಸೊ ನೀವು ಅಲ್ಲಿಂದ ನೀವು ಕಾರಂಜೇಶ್ವರ ಟೆಂಪಲ್ ಅಂತ ಹಾಕಿದ್ರೆ ನೀವು ಈ ಪ್ಲೇಸಿಗೆ ರೀಚ್ ಆಗ್ಬೋದು. ಇದು ತುಂಬ ಫೇಮಸ್ ಅಂತ ಏನಿಲ್ಲ. ಸೊ ಏನಿದೆಯಲ್ವ ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ಸೊ ನಾವು ಹೋಗಿದ್ವಲ್ಲ, ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನಾನು ಇಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದ್ಸತಿ ಹೋಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ಲೇಸ್ ಮಾತ್ರ ತುಂಬಾ ಪೀಸ್ಫುಲ್ಲಾಗಿ, ತುಂಬ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಬಂದುಬಿಟ್ಟು ಈ ದೇವಸ್ಥಾನದ್ದು ವಿಶೇಷತೆ ಅಂತ ಏನೂ ಇಲ್ಲ. ನಮ್ಮ ಬೆಟ್ಟದ ಮೇಲೆ ತುದಿಯಲ್ಲಿ ಮಾತ್ರ ಶಿವನ ದೇವಸ್ಥಾನ ಇದೆ ಅಷ್ಟೇ. ಅದು ಬಿಟ್ಟರೆ ಸುತ್ತಮುತ್ತ ಫುಲ್ಲು ಗ್ರೀನರಿ ಬೆಟ್ಟದ ಮೇಲೆಯಿಂದ, ಮತ್ತು ಕಲ್ಯಾಣಿ ಇದೆ. ಮತ್ತು ಕೆಳಗಡೆ ಹೋದರೆ ಪಾರ್ಕಿಂಗ್ ಮಾಡ್ತೀವಲ್ವ, ಸೊ ಅಲ್ಲಿ ಮಾತ್ರ ಚಿಕ್ಕದಾಗಿ ಒಂದು ಪಾರ್ಕ್ ಮಾಡಿದ್ದಾರೆ. ಸೊ ನಾವು ಹೋದಾಗ ಸನ್ಸೆಟ್ ಆಗ್ತಿತ್ತು, ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ನೀವು ಫ್ಯಾಮಿಲಿ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಹೋದರೆ, ಫ್ಯಾಮಿಲಿಗಿಂತ ಫ್ರೆಂಡ್ಸ್ ಜೊತೆ ಹೋದರೆ ತುಂಬಾ ಎಂಜಾಯ್ ಮಾಡ್ಕೊಂಡು ಬರ್ಬೋದು ಈ ಪ್ಲೇಸ್ನ. ಸೊ ನೋಡ್ಬೋದು, ಫುಲ್ಲು ಸನ್ಸೆಟ್ ಆಗ್ತಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ನಾನು ಹೇಳಿದ್ನಲ್ವ ಆಗಲೇ, ಫುಲ್ ಬೆಟ್ಟದ ಮೇಲೆ ಬಂದರೆ ಒಂದೇ ಒಂದು ದೇವಸ್ಥಾನ ಇದೆ ಅಷ್ಟೇ. ಸೊ ಈ ಪ್ಲೇಸ್ ಬಂದ್ಬಿಟ್ಟು ಹಿಡನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾರಿಗೂ ಆಲ್ಮೋಸ್ಟ್ ಗೊತ್ತಿಲ್ಲ ಅಂತ ಅಂದ್ಕೊತೀನಿ. ಸೊ ನನಗೂ ಗೊತ್ತಿರಲಿಲ್ಲ, ಬಟ್ ನಾನು ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದರಿಂದ ನನಗೂ ಗೊತ್ತಾಗಿದೆ. ಸೊ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಸುತ್ತಮುತ್ತ ತುಂಬಾ ದೇವಸ್ಥಾನಗಳಿದೆ, ಬಟ್ ನಮ್ಗೆ ಗೊತ್ತಿರೋದಿಲ್ಲ. ಸೊ ನೀವು dharmasthala ಕ್ಕೆ ಬಂದರೆ ಮಿಸ್ ಮಾಡ್ದಿರ ನೀವು ಈ ಟೆಂಪಲ್ಗೆ ಬನ್ನಿ, ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ನನಗಿಷ್ಟ ಆಗಿದೆ ಏನಂತಂದರೆ ಕೋತಿಗಳು ತುಂಬಾ ಇದ್ವು. ಕೋತಿಗಳು ತುಂಬಾ ಫ್ರೆಂಡ್ಲಿಯಾಗಿದ್ವು ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಅದು ಅಟ್ಯಾಕ್ ಮಾಡೋದಾಗಲಿ ಕಿತ್ಕೊಳ್ಳೋದಾಗಲಿ ಏನೂ ಮಾಡ್ತಿರ್ಲಿಲ್ಲ. ಎಷ್ಟು ಫ್ರೆಂಡ್ಲಿ ಅಂತಂದರೆ ಬಂದು ಕೈಯೆಲ್ಲ ಇಟ್ಕೊಳ್ಳೋದು ತುಂಬಾ ಚೆನ್ನಾಗಿತ್ತು. ಸೊ ನೀವು 1-2 ಡೇಸಲ್ಲಿ ನೀವು ಪ್ಲೇಸಸ್ನ ನೀವು ಈಸಿಯಾಗಿ ನೀಟಾಗಿ ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ನಾನು ತೋರಿಸುವಂಥ ಎಲ್ಲ ಪ್ಲೇಸಸ್ನು ನೀವು ಕವರ್ ಮಾಡ್ಕೋಬೋದು. ನಾವಿಲ್ಲಿ ಬಂದಾಗ ಆಲ್ಮೋಸ್ಟ್ 5 o'clock ಆಗಿಬಿಟ್ಟಿತ್ತು. ಸೊ ಒಂದಿನ ಫಸ್ಟ್ ಡೇ ಬಂದುಬಿಟ್ಟು ಈ 3 ಪ್ಲೇಸಸ್ನ ನಾವು ಕವರ್ ಮಾಡ್ಕೊಂಡ್ವಿ. ಸೊ ನಾನು ಏನು ಹೇಳ್ತೀನಿ ಅಂತಂದರೆ, ಒನ್ ಡೇಲಿ ಅಂದರೆ ಮೊದಲನೇ ದಿನ ನಾವು ಹೊರಡ್ತೀವಲ್ಲ ಮನೆಯಿಂದ, ಸೊ ಆ ದಿನ ನಾವು ಈ ಪ್ಲೇಸಸ್ನ ಕವರ್ ಮಾಡ್ಕೊಬೋದು. ಸೊ ಇದು dharmasthala ದಿಂದ 1 ಅವರ್ ಆಗುತ್ತೆ ಅನಿಸುತ್ತೆ. ಸೊ ಹೋಗೋದಕ್ಕೆ 1 ಅವರ್, ಬರೋದಕ್ಕೆ 1 ಅವರ್ ಆಗುತ್ತೆ. ಸೊ 2 ಅವರ್ಸ್ ಅಲ್ಲೇ ನೀವು ಟೈಮ್ ಸ್ಪೆಂಡ್ ಮಾಡಬೇಕಾಗುತ್ತೆ ಟ್ರಾವೆಲಿಂಗಲ್ಲೇ. ಸೊ ನೀವು ಬೆಟ್ಟದ ಮೇಲೆ ಹೋಗಬೇಕು ಅಂದರೆ ಅಲ್ಲೂ 1 ಅವರ್ ಎಕ್ಸ್ಟ್ರಾ ಆಗುತ್ತೆ. ಸೊ ನೀವು ಬೆಟ್ಟದಿಂದ ಇಳಿಬೇಕಾದಾಗ ನಿಮ್ಗೆ ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕಲ್ಯಾಣಿ ಸಹ ಕಾಣಿಸುತ್ತೆ.
ಮತ್ತು ನೀವು ಇಲ್ಲಿ ಫೋಟೋ ಶೂಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ವ್ಯೂ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಗ್ರೀನರಿ ಆಗಿರ್ಬೋದು, ತುಂಬಾ ಚೆನ್ನಾಗಿದ್ದು. ನಾವು ಸಹ ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ನಾವು ತಗೊಂಡಿದ್ವಿ. ಈ ಪ್ಲೇಸ್ ಮತ್ತು ಎಷ್ಟೇ ಮೈಂಡ್ ಡಿಸ್ಟರ್ಬೆನ್ಸ್ ಇದ್ದು ತುಂಬಾ ಪೀಸ್ಫುಲ್ ಮೈಂಡ್ ಬೇಕು ಅಂತಂದರೆ ಈ ಪ್ಲೇಸ್ನ ನೀವು ಮಿಸ್ ಮಾಡ್ದಿರ ನೀವು dharmasthala ಕ್ಕೆ ಯಾರೆಲ್ಲ ವಿಸಿಟ್ ಮಾಡ್ತೀರೋ ಸೊ ಬಂದುಬಿಟ್ಟು ನೀವು ಈ ಪ್ಲೇಸ್ನ ನೀವು ವಿಸಿಟ್ ಮಾಡ್ಬೋದು. ಸೊ ಈ ಪ್ಲೇಸ್ ಏನಿದೆ, ನಾವು ಕಾರ್ನ ಪಾರ್ಕಿಂಗ್ ಮಾಡ್ತೀವಲ್ವ, ಸೊ ಅಲ್ಲಿ ಚಿಕ್ಕದಾಗಿ ಶಿವನ ಒಂದು ಮೂರ್ತಿ ಮುಂದೆ ನಂದಿನ ಇಟ್ಬಿಟ್ಟು ತುಂಬ ಸಿಂಪಲಾಗಿ ಇದು ಮಾಡಿದ್ದಾರೆ. ಸೊ ಇಲ್ಲೂ ಸಹ ನೀವು ಬೇಕಾದರೆ ಫೋಟೋಶೂಟ್ಸ್ಗಳನ್ನ ಆಗಿರ್ಬೋದು, ವೀಡಿಯೋಸ್ನ ಆಗಿರ್ಬೋದು, ನೀವು ಕ್ಲಿಕ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟು ನಾವು ಇದನ್ನು ಮುಗಿಸ್ಕೊಂಡು dharmasthala ಸೈಡು ಹೊರಟ್ವಿ. ಸೊ ನಾವು dharmasthala ಕ್ಕೆ ಬರೋ ಅಷ್ಟೊತ್ತಿಗೆ 8 o'clock ಆಗಿಬಿಟ್ಟಿತ್ತು. 8:30ಗೆಲ್ಲ ನಾವು ದರ್ಶನ ಮಾಡಬೇಕಿತ್ತು. ಸೊ 8 o'clockಗೆ ನಾವು dharmasthala ರೀಚ್ ಆದ್ವಿ ಅಲ್ಲಿಂದ. ಸೊ ನಾವು ರೂಮೆಲ್ಲ ಬುಕ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಸೊ ಬರೋಷ್ಟೊತ್ತಿಗೆ 8:30 ಆಗಿಬಿಟ್ಟಿತ್ತು. ಸೊ ನೈಟ್ ಈ ರೀತಿ ಇರುತ್ತೆ ಹೊರಗಡೆ ವ್ಯೂ dharmasthala ದಲ್ಲಿ. ಸೊ ನಮಗೆ ಡೈರೆಕ್ಟ್ ದರ್ಶನಕ್ಕೆ ನಮಗೆ ಅವಕಾಶ ಸಿಕ್ತು. ಸೊ ನಾವು ನೈಟೇ ದರ್ಶನ ಮಾಡಿದ್ರಿಂದ ಬೆಳಿಗ್ಗೆ ಸುಮ್ಮನೆ ನಾವು ದೂರದಿಂದಲೇ ನಮಸ್ಕಾರ ಹಾಕ್ಕೊಂಡು ಸೊ ಸೆಕೆಂಡ್ ಡೇ ಬಂದುಬಿಟ್ಟು ನಾವು ಸೂರ್ಯನ ಟೆಂಪಲ್ಗೆ ಹೋದ್ವಿ. ಅಂದರೆ ಸೂರ್ಯನ ದೇವಸ್ಥಾನ ಅಲ್ಲಿಂದ ಉಜಿರೆ ಸೈಡ್ ಬಂತಂದರೆ ನಿಮಗೆ ಸೂರ್ಯ ದೇವಸ್ಥಾನ ಸಿಗುತ್ತೆ. ಸೊ ಇಲ್ಲಿನ ವಿಶೇಷತೆ ಏನಂತಂದರೆ ನೀವು ಇಲ್ಲಿ ಏನೇ ಹರಕೆ ಮಾಡ್ಕೊಳ್ಬೋದು. ಸೊ ಏನೇ ಹರಕೆ ಮಾಡಿಕೊಂಡ್ರು ಅಲ್ಲಿ ಇನ್ನೊಂದು ಸೈಡು ಅದು ನಾನು ಕ್ಲಿಪ್ಪಿಂಗ್ ಮಾಡ್ಕೊಂಡಿಲ್ಲ, ಮರ್ತೋಗ್ಬಿಟ್ಟೆ, ಸಾರಿ. ಸೊ ಅಲ್ಲಿ ನೀವು ಮಣ್ಣಿಂದು ಗೊಂಬೆನೋ ಅಥವಾ ಮಣ್ಣಿನ ಮಡಿಕೆನೋ ಏನೋ ಅಲ್ಲಿ ನೀವು ಸಲ್ಲಿಸಬೇಕಾಗತ್ತೆ. ಅಂದರೆ ನಿಮ್ಮ ಹರಕೆ ಏನು ಕಟ್ಕೊಂಡಿರ್ತೀವಲ್ಲ, ಸೊ ಅದಾದಮೇಲೆ ಅದು ಪೂರೈಸಿದಾದಮೇಲೆ ನೀವಲ್ಲಿ ಅದನ್ನು ನೀವು ಮಣ್ಣಿನ ಗೊಂಬೆ ಏನೋ ಅಲ್ಲಿ ಹಾಕಬೇಕು ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಟೈಮ್ ಅದ್ರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಸೂರ್ಯನ ದೇವಸ್ಥಾನ ಮುಗಿಸ್ಕೊಂಡು ನಾವು ಆನ್ the way Dharmasthala ಸೈಡೆ ಬರಬೇಕಾಗುತ್ತೆ ನಾವು ನೆಕ್ಸ್ಟ್ ಪ್ಲೇಸ್ ವಿಸಿಟ್ ಮಾಡೋದಕ್ಕೆ. ಸೊ ಇದು ಬಂದುಬಿಟ್ಟು ರಾಮನ ದೇವಸ್ಥಾನ ತೋರಿಸಿದ್ನಲ್ವ ಮೊದಲನೇ ದಿನ. ಸೊ ಅದು ಬೆಳಗಿನ ಬಿಸಿಲಿದ್ದಾಗ ಈ ರೀತಿ ಕಾಣಿಸುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ನಾವು ಮತ್ತೆ dharmasthala ಸೈಡೇ ಬರಬೇಕು ನೆಕ್ಸ್ಟ್ ಪ್ಲೇಸ್ನ ನಾವು ವಿಸಿಟ್ ಮಾಡೋದಕ್ಕೆ. ಸೊ ಈ ಪ್ಲೇಸ್ ಬಂದುಬಿಟ್ಟು ಶಿಶಿಲೇಶ್ವರ ಟೆಂಪಲ್ ಅಂತ ಹೇಳಿಬಿಟ್ಟು, ಇದು ಬಂದುಬಿಟ್ಟು 24 kilometers 26 kilometers ಇದೆ dharmasthala ದಿಂದ. ಈ ಪ್ಲೇಸು ತುಂಬಾ ಚೆನ್ನಾಗಿದೆ. ಇಲ್ಲಿನ ವಿಶೇಷತೆ ಏನಂತಂದರೆ, ಈ ದೇವಸ್ಥಾನದ್ದು ವಿಶೇಷತೆ ಏನಂತಂದರೆ, ನಿಮಗೆ ಯಾವುದೇ ರೀತಿಯಾದ ಚರ್ಮ ಕಾಯಿಲೆ ಏನೇ ಇದ್ದರೂ ಸಹ ನೀವು ಇಲ್ಲಿ ಹರ್ಸ್ಕೊಳ್ಬೋದು. ಹರ್ಸ್ಕೊಂಡ್ಬಿಟ್ಟು ಇಲ್ಲಿನ ನೀರಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ಕಾಯಿಲೆ ಎಲ್ಲ ಹೋಗುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ ಇದೆ. ಸೊ ಇಲ್ಲಿಂದು ಮತ್ತು ಇನ್ನೊಂದು ವಿಶೇಷತೆ ಏನಂತಂದರೆ, ಇಲ್ಲಿ ತುಂಬಾ ಮೀನುಗಳಿದ್ದಾವೆ. ಇಲ್ಲಿ ಪೂರಿ ಎಲ್ಲ ಹಾಕ್ತಿದ್ದಾರೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟೊಂದು ಮೀನುಗಳಿದೆ. ಇದನ್ನು ಯಾವುದೇ ರೀತಿಯಾದ ಮುಟ್ಟಂಗಿಲ್ಲ, ಅಂದರೆ ಅದನ್ನು ಇಟ್ಕೊಳ್ಳೋ ಥರ ಎಲ್ಲ ಏನೂ ಇರೋದಿಲ್ಲ. ಸೊ ಇಲ್ಲಿ ಮೀನುಗಳನ್ನ ದೇವರು ಅಂತಲೇ ಇಲ್ಲಿ ಒಂದು ನಂಬಿಕೆ ಇದೆ. ಸೊ ಇಲ್ಲೂ ಅಷ್ಟೇ ಗ್ರೀನರಿ ತುಂಬಾ ಚೆನ್ನಾಗಿದೆ. ಸೊ ಈ ದೇವಸ್ಥಾನ ಹೆಸರು ಹೇಳ್ಬಿಟ್ಟು ಶಿಶಿಲೇಶ್ವರ ದೇವಸ್ಥಾನ. ಇಲ್ಲಿ ಮೀನು, ಶಿಶಿಲೇಶ್ವರ ಅಂತಂದ್ರೆ ಮೀನು. ಸೊ ನೋಡ್ಬೋದು ಎಷ್ಟು ಮೀನುಗಳಿದ್ವು ಅಂದರೆ ನಿಮ್ಗೆ ಅದು ಇಮ್ಯಾಜಿನ್ ಸಹ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಮೀನುಗಳಿದ್ವು. ನಮಗೆ ಅಲ್ಲಿ ಟೈಮ್ನ ಎಷ್ಟು ಸ್ಪೆಂಡ್ ಎಷ್ಟೊತ್ತವರೆಗೂ ಇದ್ವಿ ಅನ್ನೋದೇ ನಾವು ಮರ್ತೋಗ್ಬಿಟ್ವಿ. ಅಷ್ಟು ತುಂಬಾ ಚೆನ್ನಾಗಿತ್ತು ಮೀನುಗಳ ಜೊತೆ ನಮ್ಮದು ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ಗೈಸ್, ಇದು ಬಂದುಬಿಟ್ಟು ನಿಮಗೆ ಎರಡನೇ ದಿನದ್ದು ಟ್ರಾವೆಲಿಂಗ್ ಅಂತಲೇ ಹೇಳ್ತೀನಿ ನಾನು. ತುಂಬಾ ಫ್ರೆಂಡ್ಲಿ ಫಿಶಸ್ ಅಂತಲೇ ಹೇಳ್ಬೋದು ಈ ಮೀನುಗಳು.
ಸೊ ನಾವಿಲ್ಲಿ 1 ಅವರ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಕೊನೆಯದಾಗಿ ನಾವು ಹೊರಟಿದ್ದು ಕುಕ್ಕೆ ಸುಬ್ರಹ್ಮಣ್ಯಗೆ ಹೊರಟ್ವಿ. ಸೊ ಇದು ಫೈನಲ್ ಡೆಸ್ಟಿನೇಷನ್ ಅಂತಲೇ ಹೇಳ್ಬೋದು ನಮ್ಮದು. ಸೊ 2 ಡೇಸ್ ನಾವಿಲ್ಲಿ ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತೆ. ಸೊ ನೀವು 2 ಡೇಸ್ ಎಲ್ಲಾನ ಹೊರಗಡೆ ವೆಕೇಷನ್ dharmasthala ಸೈಡು ನೀವು ಪ್ಲ್ಯಾನ್ ಮಾಡ್ತಿದ್ರಿ, ಸೊ ನೀವು ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಅಂತ ನಾನು ತಿಳ್ಕೊತೀನಿ. I hope ನಿಮಗೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಗೈಸ್. ನಾನು ಹೇಳಿರೋ ಇನ್ಫಾರ್ಮೇಷನ್ ನಿಮಗೆ ತುಂಬಾ ಯೂಸ್ಫುಲ್ ಅಂತ ನನಗೆ ತಿಳ್ಕೊತಾ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅದು ಕುಕ್ಕೆ ಸುಬ್ರಹ್ಮಣ್ಯ ಮುಗಿಸ್ಕೊಂಡು ನಮ್ಮ ಜರ್ನಿ ಬಂದುಬಿಟ್ಟು ಕಂಟಿನ್ಯೂ ಆಯಿತು ಬ್ಯಾಂಗ್ಳೂರ್ ಕಡೆಗೆ. ಸೊ I hope video, ಈ ಪುಟ್ಟ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ನನ್ನ ಚಾನಲ್ನ ನೋಡ್ತಾನೆ ಇರ್ರಿ. So thank you so much guys, love you all, take care, bye, keep watching.